ನೀನಾದೆನಾ ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ ವೈಷ್ಣವಿ ಬಂದು ವಿಕ್ರಮ್ನ ತಪ್ಕೊಳ್ತಾರೆ. ಏನಾಯ್ತಮ್ಮ ಅಂತ ಕೇಳಿದಾಗ, ಅಣ್ಣ ನಮ್ಮ ವಿಶ್ವಣ್ಣ ನನ್ನ ಫ್ರೆಂಡಿಗೆ ಮೋಸ ಮಾಡಿ ಪ್ರೆಗ್ನೆಂಟ್ ಮಾಡಿದ್ದಾನೆ, ಅವಳು ಮದುವೆ ಮಾಡ್ಕೊ ಅಂತ ಹೇಳಿದ್ರೆ ಆಪ್ರೇಷನ್ ಮಾಡ್ಕೊ ಅಂತ ಹೇಳಿ ಕಳಿಸಿದ್ದಾನೆ, ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೆದರ್ಸಿದ್ದಾನೆ ಅಣ್ಣ ಅಂತ ವಿಕ್ರಮ್ ಹತ್ರ ವೈಷ್ಣವಿ ಅವರು ಹೇಳ್ತಾರೆ. ನಿನಗೆ ನಾನು ಮಾತು ಕೊಡ್ತೀನಿ, ನಿಮ್ಮ ಅಣ್ಣ ವಿಶ್ವನ್ ಜೊತೆ ನಿನ್ನ ಫ್ರೆಂಡ್ ಮದುವೆ ಮಾಡೇ ಮಾಡಿಸ್ತೀನಿ ಅಂತ ವಿಕ್ರಮ್ ಅವರು ಮಾತು ಕೊಡ್ತಾರೆ. ಇದು ಮುಂದಿನ ಸಂಚಿಕೆ, ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ವಿಕ್ರಮ್ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂದರೆ ವೇದ ಮದುವೆಗೆ ಒಪ್ಕೊಂಡ ನಂತರ, ನಿಶ್ಚಿತಾರ್ಥ ವಿಶ್ವನ್ ಜೊತೆ ಆದ ನಂತರ, ವೇದ ಅವರು ಹೋದ ನಂತರ ಇವರು ವಿಕ್ರಮ್ ಅವರು ನಡ್ಕೊಂಡು ರೋಡ್ ಮೇಲೆ ಬೇಜಾರಲ್ಲಿ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿಶ್ವ ಬಂದು ವಿಕ್ರಮ್ನ ಕೆರಳಿಸ್ತಾ ಇರ್ತಾನೆ, ಕೊರಳು ಪಟ್ಟಿಯನ್ನು ಹಿಡಿತಾನೆ. ಏಯ್ ಹೊಡಿತೇನೋ, ನನಗೆ ಹೊಡಿತೇನೋ, ಈಗ ಹೊಡಿಬಾರೋ ನೀನು ಅಂತ ವಿಶ್ವ ವಿಕ್ರಮ್ಗೆ ಹೇಳ್ತಾ ಇರ್ತಾನೆ. ವಿಕ್ರಮ್ ಅವರು ಸುಮ್ಮನೆ ಇರ್ತಾರೆ, ಏನು ಮಾತಾಡಲ್ಲ. ಏಯ್ ಅದೇ ಟೈಮಿಗೆ ನೀನು ಹೇಗೆ ಜೈಲಿಗೆ ಕಳಿಸಿದ್ನೋ ಪೊಲೀಸ್ ಸ್ಟೇಷನ್ನಿಗೆ, ಬೇಕು ಅಂತಲೇ ಕಣೋ ಮಾಡಿರೋದು, ನನ್ನ ಮದುವೆಗೆ ಬಂದು ಯಾವ್ದಾದ್ರು ಮೂಲೆಯಲ್ಲಿ ಕುತ್ಕೊಂಡು ಹೇಳ್ತೀನಿ, ಅವಾಗ ಊಟ ಮಾಡ್ಕೊಂಡು ಹೋಗ್ತಾ ಇರು ಅಂತ ಹೇಳಿ ವಿಶ್ವ ಹೋಗ್ತಾನೆ. ಹೋದ ನಂತರ ವಿಕ್ರಮ್ ಅವರು ಅಲ್ಲೇ ಇರ್ತಾರೆ. ಸೌಂದರ್ಯ ಅವರು ವೇದಾಗೆ ಕೇಳ್ತಾರೆ, ಏ ವೇದ, ನಿನಗೆ ವಿಕ್ರಮ್ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲೇನೆ, ಯಾಕೆ ಈ ರೀತಿ ಮಾಡಿದೆ, ಅವನ ಮೇಲೆ ಪ್ರೀತಿ ಏನಾದರೂ ಅಂತ ಕೇಳಿದಾಗ, ಅಕ್ಕ ಏನು ಹೇಳ್ತಾ ಇದೆಯಕ್ಕ, ನಂದು ಒಂದು ಪರಿಶುದ್ಧವಾದ ಸ್ನೇಹ ಅಕ್ಕ, ಪ್ರೀತಿ ಅಲ್ಲ ಅಕ್ಕ. ಈಗ ನೋಡು, ಅವನು ಹ್ಯಾಪಿ ಆಗಿದ್ದಾನೆ, ನಾನು ಹ್ಯಾಪಿ ಆಗಿದ್ದಾನೆ. ನಂದು ಅವನೇನು ಹೇಳ್ದ ಅಂತಂದರೆ, ನನ್ನ ಮದುವೆ ಆದರೆ ಮಾತ್ರ ಮದುವೆ ಆಗ್ತೀನಿ ಅಂತ ಅಂದ, ಅದಕ್ಕಾಗಿ ನಾನು ಮದುವೆಗೆ ಒಪ್ಕೊಂಡೆ. ಈಗ ವಿಶ್ವನ್ ಜೊತೆ ನಿಶ್ಚಿತಾರ್ಥ ಆಗಿದೆ, ಅವನು ಅವನ ಫ್ರೆಂಡಿಗೆ ಲವ್ ಮಾಡ್ತಾ ಇದ್ದಾನಲ್ಲ, ಪ್ರಪೋಸ್ ಮಾಡ್ತಾನೆ ಅಂತ ವೇದ ಅವರು ಹೇಳ್ತಾರೆ. ವೈಷ್ಣವಿ ಅವರು ಅವ್ರ ಫ್ರೆಂಡಿಗೆ, ಅಂದರೆ ವಿಶ್ವನ್ ತಂಗಿ ವೈಷ್ಣವಿ ಅವಳ ಫ್ರೆಂಡಿಗೆ ಕೆನ್ನೆಗೆ ಹೊಡಿತಾಳೆ. ಏಯ್ ಯಾಕೆ ಈ ರೀತಿ ಮಾಡ್ಕೊಳ್ತಾ ಇದೀಯಾ ನೀನು, ಸೂಸೈಡ್ ಮಾಡ್ಕೊಳ್ಳೋ ಅಂಥದ್ದು ಏನಾಗಿದೆ ಈಗ, ಏನಾಗಿದೆ ಸೂಸೈಡ್ ಮಾಡ್ಕೊಳ್ಳೋ ಅಂಥದ್ದು ಅಂತ ಕೇಳಿದಾಗ, ಏಯ್ ನಾನು ಪ್ರೆಗ್ನೆಂಟ್ ಕಣೆ ಅಂತ ಹೇಳಿದಾಗ ವೈಷ್ಣವಿ ಅವರು ಶಾಕ್ ಆಗ್ತಾಳೆ. ಏನು ಯಾರು ಹೇಳು, ನಮ್ಮ ಅಣ್ಣಂಗೆ ಹೇಳಿ ಬುದ್ಧಿ ಕಲಿಸ್ತೀನಿ, ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ವೈಷ್ಣವಿ ಅವರು ಹೇಳ್ತಾರೆ. ಆ ರೀತಿ ಮೋಸ ಮಾಡಿದ್ದು ಬೇರೆ ಯಾರೂ ಅಲ್ಲ ಕಣೆ, ನಿಮ್ಮ ಅಣ್ಣನೇ ವಿಶ್ವನೇ ಕಣೆ ಅಂತ ಹೇಳ್ತಾರೆ. ಹೇಳಿದ ನಂತರ ಅವರು ವೈಷ್ಣವಿಯವರು ಶಾಕ್ ಆಗ್ತಾರೆ. ಈ ಥರ ಮಾಡ್ದ ಅವನು ಅಂತ ಹೇಳಿದಾಗ, ನೋಡಿ ನನ್ನ ಹತ್ರ ಫೋಟೋಸ್ ಎಲ್ಲ ಇದೆ ಅಂತ ಹೇಳಿ ಫೋಟೋಸನ್ನು ತೋರಿಸ್ತಾಳೆ. ಫೋಟೋಸನ್ನು ವೈಷ್ಣವಿ ಅವರು ಫೋಟೋಸನ್ನು ನೋಡ್ತಾರೆ. ನೋಡಿದ ನಂತರ, ಅಯ್ಯೋ ಇಷ್ಟು ಕೆಟ್ಟದಾಗಿ ಮಾತಾಡ್ತಾನೆ ಅವನು, ಆಪ್ರೇಷನ್ ಎಲ್ಲ ಮಾಡ್ಕೊ ಅಂತ ಹೇಳಿದ್ದಾನೆ ಕಣೆ, ನಾನು ಹೋಗಿ ಮದುವೆ ಮಾಡ್ಕೊ ಅಂತ ಅಂದರೆ ನಾನು ಮೇಲೆ ಸುಳ್ಳು ಕೇ ಕೇಸನ್ನು ಹಾಕ್ತಾನಂತೆ, ಹಾಗಾಗಿ ನಾನು ನಿನಗೆ ಹೇಳ್ದೆ ಕಣೆ, ನನಗೆ ನನಗೆ ಬೇರೆ ದಾರಿನೇ ಇರಲಿಲ್ಲ ಕಣೆ, ನಾನು ಸಾಯ್ತೀನಿ ಕಣೆ, ನಾನು ಬಿಟ್ಬಿಡಿ ಕಣೆ ಅಂತ ಹೇಳ್ತಾ ಇರ್ತಾರೆ. ಏಯ್ ನಾನು ನಮ್ಮ ಅಣ್ಣನ ನಿನ್ನ ಜೊತೆನೇ ಮದುವೆ ಮಾಡಿಸಿ ಅವನ ಜೊತೆನೇ ಇರೋ ಹಾಗೆ ಮಾಡ್ತೀನಿ, ನೀನು ಸಾಯೋಲ್ಲ ಅಂತ ಮಾತು ಕೊಡು ಅಂತ ಮಾತು ತೆಗೆದುಕೊಳ್ತಾಳೆ. ವೇದ ಅವರ ಮನೆಯಲ್ಲಿ ಊಟಕ್ಕೆ ಕರೀತಾರೆ. ನಿಮಗೆ ಹಸಿವಾದರೆ ಊಟ ಮಾಡಿ ಅಮ್ಮ ಅಪ್ಪ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಏ ಮದುವೆಯಾಗಿ ಹೋಗ್ತೀಯಲ್ಲೇ ಅಂತ ಹೇಳೋಷ್ಟ್ರ ಹೊತ್ತಿಗೆ ದೇವಿಕಾ ಅವರು ಬರ್ತಾರೆ. ವಾ ವಾ ವಾ, ಏನು ಹೇಳ್ದಿ ಕಣೆ, ಇವಳು ಆ ವಿಶ್ವನ್ನು ಕೊಲೆ ಮಾಡಿಸೋದಕ್ಕೆ ಹೋಗ್ತಾ ಇದ್ದಾಳ, ಇವಳು ಮದುವೆ ಮದುವೆಯಾಗಿ ಅವನು ಸತ್ತೋದ, ಈಗ ವಿಶ್ವನ್ ಪಾಳಿನ ಅವನು ರೋಡಲ್ಲಿ ಹೆಣ ಆಗ್ತಾನೆ, ನೋಡ್ತಾ ಇರು ನೋಡ್ತಾ ಇರು ನೀನು. ಏ ಏ ನೀ ಎಲ್ಲಿ ಇದ್ದಿದ್ದೀಯ ಮೊಬೈಲು ಮೊಬೈಲ್ ಬಾಯಿ ಹತ್ರ ಇಡಿ ಅಂತ ಹೇಳಿ, ಇದು ಕ್ಯಾಮ್ರಾ ವುಮೆನ್ ನನ್ನ ಮಗಳ ಜೊತೆ ನಾನು ಅವರಮ್ಮ ಅಂತ ದೇವಿಕಾ ಅವರು ಹೇಳ್ತಾರೆ. ದೇವಿಕಾ ಜಾಸ್ತಿ ಮಾತಾಡಬೇಡ, ಹಲ್ಲು ಉದುರಿಸ್ಬಿಡ್ತೀನಿ. ಏಯ್ ಏ ಬಾ ಮೈದಾ ಸುಮ್ಮನಿರೋ, ಏನು ಹೇಳ್ತಿ? ಒಂದ್ಸರಿ ಅವಳು ದೇವಿಕಾ ಅಂತೀರ, ಒಂದ್ಸರಿ ನೀನು ದೇವಿಕಾ ಅಂತ ಹೇಳ್ತೀಯ. ನಾನು ಹೇಳೋದನ್ನು ಸರಿಯಾಗಿ ಕೇಳ್ಕೊಳ್ಳಿ, ವಿಶ್ವನರು ಅವನ ಪಾಡಿಗೆ ಅವನ್ನ ಇರೋದನ್ನು ಬಿಡಿ ಅಂತ ಹೇಳಿ ಜೋರಾಗಿ ಹೇಳ್ತಾ ಹೇಳ್ತಾ ಇದ್ದಂಗೆ ಪ್ರಾಣಿಗೆ ಸಿಟ್ಟು ಬಂದಿರುತ್ತೆ. ಬಂದು ಚಿಕ್ಕಮ್ಮ ಅಂತ ಹೇಳಿ ಹೊಡೆಯೋದಕ್ಕೆ ಬರ್ತಾನೆ. ಅಷ್ಟೊತ್ತಿಗೆ ದೇವಿಕಾ ಅವರು ಅವನಿಗೆ ಹೊಡೆದು ಹಿಂದೆ ಕಳಿಸ್ತಾರೆ. ನಿಮಗೆ ಬುದ್ಧಿಲ್ಲ ಬುದ್ಧಿಲ್ಲ ಅಂತ ಹೇಳಿ ಹೇಳ್ತಾರೆ. ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ವೇದ ಮತ್ತು ಸೌಂದರ್ಯ ಇಬ್ಬರೇ ಇದ್ದಾಗ ಮಾತಾಡ್ಕೊಳ್ತಾ ಇರ್ತಾರೆ. ನಾನು ತುಂಬ ದುರದೃಷ್ಟವಂತೆ ಕಣೆ, ಅದೃಷ್ಟಶಾಲಿ ಅಲ್ಲ, ನತದೃಷ್ಟೆ ನಾನು, ಅವನು ಬಾಳಲ್ಲಿ ಹಾಳು ಮಾಡೋಕೆ ಹೋಗ್ತಾ ಇದ್ದೀನ ನಾನು ಅಂತ ಕಣ್ಣೀರು ಹಾಕ್ತಾ ಇರ್ತಾರೆ. ದೇವಿಕಾ ಅವರು ಹೇಳಿರೋ ಮಾತನ್ನು ಕೇಳಿಕೊಂಡು, ಅಕ್ಕ ನೀ ಇಲ್ಲಿಂದ ಹೋಗಕ್ಕ, ನಾನು ಒಂಟಿಯಾಗಿರಬೇಕು ಅಂತ ಹೇಳಿ ಕಳಿಸ್ತಾರೆ. ಇಲ್ಲಿಗೆ.